ವೀಕ್ಷಕರೇ, ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ, ಶ್ರೀ ಸಂಗಮೇಶ್ವರ PU college ಚಡ್ಚಣದಿಂದ ಈ ಬಲಭೀಮ ದೇವಸ್ಥಾನದಲ್ಲಿ NSS ಶಿಬಿರದ ಸೇವಾರ್ಥಿಗಳು ಬಂದಿದ್ದಾರೆ. ಇಲ್ಲಿ ನಮ್ಮ ಚಡಚಣ ಕಾಲೇಜಿನ NSS ಶಿಬಿರದ ಅಧಿಕಾರಿಗಳಾದ ಶ್ರೀ ಮಕಾಂದರ್ ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ನಾನು ಮಾತಾಡಿಸ್ತೀನಿ. ಸರ್, ಇಲ್ಲಿ ಯಾವಾಗ ಬಂದ್ರಿ ಮತ್ತೆ ಚಡಚಣ NSS ಘಟಕದ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ರಿ.
ವೀಕ್ಷಕರುಗಳಿಗೆ ನಮಸ್ಕಾರ. ನನ್ನ ಹೆಸರು HS Makandar ಅಂತ. ನಾನು ಶ್ರೀ ಸಂಗಮೇಶ್ವರ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಇತಿಹಾಸ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಕಾಲೇಜಿನಲ್ಲಿ NSS ಘಟಕದ ವತಿಯಿಂದ ಒಂದು ವಿಶೇಷ ಶಿಬಿರವನ್ನು ಈ ದತ್ತು ಗ್ರಾಮವಾಗಿರ್ತಕ್ಕಂತಹ ದೇವರ ನಿಂಬರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ಸುಮಾರು ದಿನಾಂಕ 21ರಿಂದ ಇಲ್ಲಿ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೀವಿ. NSS ಘಟಕದ ಮುಖಾಂತರವಾಗಿ ಪ್ರತಿದಿನವೂ ಶ್ರಮದಾನವನ್ನು ಹಾಗೂ ಬೇರೆ ಬೇರೆ ವಿಷಯದ ಮೇಲೆ ಉಪನ್ಯಾಸಗಳನ್ನು ಮಾಡೋದ್ರ ಮುಖಾಂತರವಾಗಿ ಸ್ಥಳೀಯರಲ್ಲಿ ಒಂದು ವಿಷಯಗಳ ಬಗ್ಗೆ ಜಾಗೃತಿಯನ್ನು, ಸ್ವಚ್ಛತೆ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ 50 ವಿದ್ಯಾರ್ಥಿಗಳನ್ನು ನಾವು ಇಲ್ಲಿಗೆ ಕರೆತಂದು ಇಲ್ಲಿ ಅವರನ್ನ ಇಲ್ಲೇ ಇರಿಸಿ, ವಸತಿ ಸಹಿತ ಇಲ್ಲೇ ಅವರನ್ನ ಇರಿಸಿ ಈ ಬಲಭೀಮ ದೇವಸ್ಥಾನದ ಟ್ರಸ್ಟದ ಅಧಿಕಾರಿಗಳು ನಮಗೆ ಸಹಾಯ ಮಾಡ್ತಾರೆ. ಅವರ ಸಹಯೋಗದೊಂದಿಗೆ ನಾವು ಗ್ರಾಮಗಳಲ್ಲಿ ಬೇರೆ ಬೇರೆ ಕಾರ್ಯಗಳನ್ನು ಮಾಡಿ ಗ್ರಾಮಸ್ಥರಲ್ಲಿ ಸ್ವಚ್ಛತೆ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದಾಗಲಿ ಅಥವಾ ಅವರ ಕುಂದುಕೊರತೆಗಳನ್ನು, ಸಮಸ್ಯೆಗಳನ್ನು, ಅಂದರೆ ಒಂದು ಶೈಕ್ಷಣಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಕೃಷಿಯ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಇದ್ರ ಮುಖಾಂತರವಾಗಿ ನಾವು ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ NSS ಘಟಕದ ಶಿಬಿರಾರ್ಥಿಗಳಿಗೆ ಬೆಳಗಿನಿಂದ ಸಾಯಂಕಾಲವರೆಗೆ ಏನೇನು ಕಾರ್ಯಕ್ರಮಗಳು ಮತ್ತು ವೇಳಾಪಟ್ಟಿ ಹೇಗಿರುತ್ತೆ ಸರ್?
ನಾವು ಬೆಳಿಗ್ಗೆ 4:30ರಿಂದ ನಮ್ಮ ಒಂದು ಪ್ರಾತಃ ಪ್ರಾರಂಭ ಆಗ್ತದೆ. ಬೆಳಿಗ್ಗೆ 4:30ರಿಂದ ಎಲ್ಲ ಶಿಬಿರಾರ್ಥಿಗಳು ಸ್ವಯಂ ಸೇವಕರ ಒಂದು ಪ್ರಾತರ್ವಿಧಿಗಳನ್ನು ಮುಗಿಸಿ ತದನಂತರ 5 ಗಂಟೆಯಿಂದ 1 ಗಂಟೆವರೆಗೆ ಅವರಿಗೆ, 6 ಗಂಟೆಯವರೆಗೆ ಯೋಗಾಸನ, ವಿವಿಧ ಒಂದು ವ್ಯಾಯಾಮಗಳನ್ನು ಮಾಡಿಸಿ, ಆಮೇಲೆ ತದನಂತರ 7 ಗಂಟೆಗೆ ಧ್ವಜಾರೋಹಣ ಆಗ್ತದೆ. ಧ್ವಜಾರೋಹಣ ಆದಮೇಲೆ ಪ್ರಾತಃಕೃತ್ಯಗಳನ್ನು ಮುಗಿಸಿ ತದನಂತರ ಒಂದು ಉಪಹಾರವನ್ನು ಸೇವಿಸಲಾಗ್ತದೆ. ಉಪಹಾರ ಆದಮೇಲೆ 9 ಗಂಟೆಯಿಂದ ಸುಮಾರು 12, 1 ಗಂಟೆವರೆಗೆ ಶ್ರಮದಾನವನ್ನು ಮಾಡಿಸ್ತೀವಿ. ನಾವು ಊರಲ್ಲಿ ಒಂದೊಂದು ಸ್ಥಳಗಳನ್ನು ಗುರುತಿಸಿರ್ತೀವಿ. ಅದು ಶಾಲೆಗಳಾಗಿರಬಹುದು, ಸಾರ್ವಜನಿಕ ಸ್ಥಳಗಳಾಗಿರ್ಬಹುದು, ಅಥವಾ ದೇವಾಲಯಗಳಾಗಿರಬಹುದು. ಇಂಥ ಕ್ಷೇತ್ರಗಳಲ್ಲಿ ಒಯ್ದು ಅಲ್ಲಿ ಸ್ವಚ್ಛತೆಯನ್ನು ಮಾಡೋದಾಗಲಿ ಅಥವಾ ಇನ್ನಿತರ ಕಾರ್ಯಗಳನ್ನು ಮಾಡೋದಾಗಲಿ ಮಾಡೋದ್ರ ಮುಖಾಂತರವಾಗಿ ನಮ್ಮ ಒಂದು ಮಧ್ಯಾಹ್ನದ ಶ್ರಮದಾನವನ್ನು ಮುಗಿಸ್ತೀವಿ. ತದನಂತರ 4 ಗಂಟೆಗೆ ಒಂದು ಪ್ರತಿ ದಿವಸವೂ ಕೂಡ ಒಬ್ಬ ಅಧಿಕಾರಿಯ ಮುಖಾಂತರವಾಗಿ ಒಂದು ವಿಷಯದ ಆಧಾರದ ಮೇಲೆ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೀವಿ. ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳನ್ನ ಕರೆತಂದು ಅವ್ರ ಮುಖಾಂತರವಾಗಿ ಗ್ರಾಮಸ್ಥರಿಗೆ ಆ ವಿಷಯಗಳ ತಿಳುವಳಿಕೆಯನ್ನು ಕೊಡುವಂತಹ ಒಂದು ಕಾರ್ಯವನ್ನ ನಾವು ಮಾಡ್ತೀವಿ. ಅದು ಸುಮಾರು 2 ಗಂಟೆವರೆಗೆ, 6 ಗಂಟೆವರೆಗೆ ಕಾರ್ಯಕ್ರಮ ಮುಗೀತದೆ. 6 ಗಂಟೆ ನಂತರ ಮಕ್ಕಳಿಗೆ ಬೆಳಗ್ಗಿಂದ ಸಾಯಂಕಾಲ ಕೆಲಸ ಮಾಡಿ ಸ್ವಲ್ಪ ಬಹಳಷ್ಟು ಬೇಸರ ಆಗಿರ್ತದೆ. ಅದಕ್ಕಾಗಿ ಮನರಂಜನೆ ಇಟ್ಕೊಳ್ತೀವಿ. 1 ಗಂಟೆ ಮನರಂಜನೆ ಮಾಡಿ 8, 8:30ಗೆ, 8:30ಕ್ಕೆ ನಮ್ಮ ಒಂದು ಉಪಹಾರ ಆಗಿದ್ದು ಆಹಾರ ಆಗ್ತದೆ. ಆಹಾರವನ್ನು ಊಟವನ್ನು ಮಾಡಿಕೊಂಡು ತದನಂತರ 9 ಗಂಟೆಗೆ ನಾವು ಮತ್ತೆ ವಿಶ್ರಾಂತಿಗೆ ಜಾರ್ತೇವೆ.
ಸರ್, ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಶ್ರಮದಾನದ ಜೊತೆಗೆ ಮತ್ತೆ NSS ಶಿಬಿರದ ಕಾರ್ಯಕ್ರಮಗಳ ಪಟ್ಟಿ ಜೊತೆ ಸಾಕಷ್ಟು ಶಿಬಿರಾರ್ಥಿಗಳಲ್ಲಿ ಅನೇಕ ರೀತಿಯ ಇದು ಇರ್ತದೆ. ಅಂದ್ರೆ ಕಾರ್ಯಚಟುವಟಿಕೆ ಆಗಿರ್ಬೋದು ಅಥವಾ ಹವ್ಯಾಸ ಆಗಿರ್ಬೋದು. ಉದಾಹರಣೆಗೆ ಕೆಲವೊಬ್ಬರಲ್ಲಿ ಆ್ಯಕ್ಟಿಂಗ್ ಮಾಡೋಕೆ ಇಷ್ಟ ಇರ್ತದೆ, ಕೆಲವೊಬ್ಬರು ಹಾಡುಗಳು, ಈ ಥರ ಅವರ ಪಠ್ಯೇತರ ಚಟುವಟಿಕೆಗಳ ಹೊರತುಪಡಿಸಿ ಅವರ ಹವ್ಯಾಸಗಳನ್ನ ಪ್ರದರ್ಶನ ಮಾಡೋಕೆ ನಿಮ್ಮದಲ್ಲಿ ಇದೊಂದು ಸಾಯಂಕಾಲ ವಿಶೇಷ ಕಾರ್ಯಕ್ರಮನೂ ಇರ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ ಸರ್. ಇದ್ರ ಬಗ್ಗೆ ಹೇಳಿ.
ಹೌದು, ಕಾರ್ಯಕ್ರಮ ಮುಗಿದ ಮೇಲೆ, ಉಪನ್ಯಾಸ ಕಾರ್ಯಕ್ರಮ ಮುಗಿದಾದ್ಮೇಲೆನೆ ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನ ಹೊರಹೊಮ್ಮಿಸ್ಲಿಕ್ಕೆ ಅವರಿಗೆ ನಾವು ಬೇರೆ ಬೇರೆ ಒಂದು ಅವರಲ್ಲಿರ್ತಕ್ಕಂತಹ ಒಂದು ಏನು ಕೌಶಲ್ಯ ಇದೆ, ಹಾಡುಗಾರಿಕೆ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಅಥವಾ ಯಾವುದಾದ್ರೂ ಕೆಲವೊಬ್ರು ಒಳ್ಳೆಯ ಮಾತನಾಡೋರು ಇರ್ತಾರೆ, ಅಥವಾ ಕವನವನ್ನು ವಾಚನ ಮಾಡೋರು ಇರ್ತಾರೆ. ಅಂಥವುಗಳನ್ನು ಮಾಡೋದಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಸಾಯಂಕಾಲ. ಅವರಲ್ಲಿರ್ತಕ್ಕಂಥ ಕೌಶಲ್ಯವನ್ನು ಅದರಿಂದ ನಾವು ಹೊರಹೊಮ್ಮಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಇದು ಶಿಬಿರಾರ್ಥಿ ಜೊತೆಗೆ ನೀವು ಸಿಬ್ಬಂದಿ ವರ್ಗದವರು ಎಷ್ಟು ಜನ ಬಂದಿದ್ದೀರಿ ಸರ್, ಮತ್ತು ಅವರ ಸಹಕಾರ ಮತ್ತೆ ಈ ದೇವರನಿಂಬರ್ಗಿಯ ಗ್ರಾಮವನ್ನು ದತ್ತುವನ್ನು ತೆಗೆದುಕೊಂಡಿದ್ದೀರಿ, ಇದರ ದೇವರನಿಂಬರ್ಗಿ ಮಹಾಜನತೆಯ ಸಹಕಾರ ಮತ್ತೆ ಹೇಗಿದೆ ಸರ್?
ಬಹಳ ಒಳ್ಳೇದಾಗಿದೆ, ಬಹಳ ಚೆನ್ನಾಗಿದೆ. ನಾವು 1 ವರ್ಷದಿಂದ 3 ವರ್ಷದವರೆಗೆ ಒಂದು ಗ್ರಾಮವನ್ನು ದತ್ತಕ್ಕೆ ತೆಗೆದುಕೊಳ್ತೀವಿ. ಆ ಗ್ರಾಮದಲ್ಲೇ 3 ವರ್ಷಗಳ ಕಾಲ ನಮ್ಮೆಲ್ಲ ಕಾರ್ಯಗಳನ್ನು ಮಾಡ್ತೀವಿ. ಈ ದತ್ತು ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವಿಶೇಷ ಶಿಬಿರ ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರೇ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಈ ಸ್ಥಳೀಯರಿರ್ತಕ್ಕಂತಹ ಎಲ್ಲ ಒಂದು ಪಂಚಾಯತ್, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಈ ಬಲಭೀಮ ದೇವಸ್ಥಾನದ ಟ್ರಸ್ಟಿನ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ಅವರ ಆಡಳಿತ ಮಂಡಳಿ ಬಹಳಷ್ಟು ಸಹಕಾರವನ್ನು ಮಾಡಿ ಮಕ್ಕಳಿಗೆ ಯಾವುದೇ ತೊಂದರೆ ಆಗದ ಹಾಗೆ ಅವರು ಉಳಿದುಕೊಳ್ಳಕ್ಕಾಗಲಿ, ಅವರಿಗೆ ಸ್ನಾನಗಳನ್ನು ಮಾಡೋದಾಗ್ಲಿ ಅಥವಾ ಅವರು ಇನ್ನಿತರ ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕಾಗಲಿ ಬಹಳಷ್ಟು ಸಹಾಯವನ್ನು ಮಾಡಿ ಸಹಕಾರವನ್ನು ಮಾಡಿಕೊಡ್ತಾರೆ. ನಿಮ್ಮ ಈ ಚಾನೆಲ್ ಮುಖಾಂತರವಾಗಿ ನಾನು ಅವರಿಗೆ ಅತ್ಯಂತ ಒಂದು ಆದರಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸಲು ಕೂಡ ನಾನು ಸಲ್ಲಿಸ್ತೇನೆ ಅವರಿಗೆ.
ಸರ್, ಇನ್ನೊಂದು ಒಂದು ಯಶಸ್ಸಿನ ಹಿಂದೆ ಅಥವಾ ಒಂದು ಕಾರ್ಯಕ್ರಮದ ಹಿಂದೆ ಒಬ್ಬರೇ ಮಾಡಿದ್ರೆ ಆಗಲ್ಲ ಸರ್, ಅನೇಕ ಕೈಗಳ ಚಪ್ಪಾಳೆಯ ಮುಖಾಂತರ ಇದು ಯಶಸ್ವಿ ಆಗ್ತದೆ. ಆ ಥರ ನಿಮ್ಮ ವಿದ್ಯಾರ್ಥಿಗಳು ಮತ್ತು ನಿಮ್ಮ ಅಧಿಕಾರಿಗಳ ಜೊತೆ NSS ಘಟಕದ ಜೊತೆ ದೇವರ ನಿಂಬರಗಿ ಗ್ರಾಮಸ್ಥರು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇದು ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಎಲ್ಲರ ಸಹಕಾರ ಮುಖ್ಯ ಅಂತ ಇದರ ಅರ್ಥ ಸರ್ ನೀವು ಹೇಳಿದ್ದು.
ಹೌದೌದು, ಸಹಕಾರ ಇಲ್ಲದೆ ಒಬ್ಬರಿಂದ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಎಲ್ಲಾ ಬೆರಳುಗಳು ಸೇರಿದಾಗ ಮಾತ್ರ ಮುಷ್ಟಿ ಆಗುತ್ತೆ. ಮುಷ್ಟಿ ಬಲದ ಸಂಕೇತ. ಹಾಗಾಗಿ ಇಲ್ಲಿರ್ತಕ್ಕಂಥ ಸ್ಥಳೀಯರಾಗಿರ್ಬಹುದು, ಹಿರಿಯರಾಗಿರ್ಬಹುದು, ಅಥವಾ ಇಲ್ಲಿರ್ತಕ್ಕಂಥ ಯುವಕರಾಗಿರ್ಬಹುದು, ಆಮೇಲೆ ನಮ್ಮ ಜೊತೆಗಿರ್ತಕ್ಕಂತಹ ನಮ್ಮ ಸಹೋದ್ಯೋಗಿಗಳು, ಬಂಧುಗಳಾಗಿರ್ಬಹುದು, ಇವರೆಲ್ಲರೂ ಸಹಕಾರ ಕೊಟ್ಟಿರೋದ್ರಿಂದಲೇ ನಾವು ಬಹಳಷ್ಟು ಯಶಸ್ವಿಯಾಗಿ ಇಂತಹ ಶಿಬಿರಗಳನ್ನ ಯಾವುದೇ ಅಡೆತಡೆಗಳಿಲ್ಲದೆ, ಯಾವುದೇ ಸಮಸ್ಯೆಗಳಿಲ್ಲದೆ ಬಹಳಷ್ಟು ಸುಲಲಿತವಾಗಿ ಸರಳವಾಗಿ ಮಾಡ್ಲಿಕ್ಕೆ ಸಹಾಯ ಆಗ್ತದೆ.
ಸರ್, ಇನ್ನೊಂದು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಈ ನಿಮ್ಮ NSS ಶಿಬಿರ ಎಷ್ಟು ಬೇರೆ ಬೇರೆ ಊರಿಗೆ ಹೋಗ್ತೀರಾ ಅಥವಾ ಯಾವ ಥರ ಟೈಮಿಂಗ್ ಇರುತ್ತೆ ಸರ್ ಇದು ವೇಳಾಪಟ್ಟಿ?
ಒಂದು ವರ್ಷದಲ್ಲಿ 7 ದಿನಗಳು ಮಾತ್ರ ಇರುತ್ತೆ ಇದು ವಿಶೇಷ ಶಿಬಿರ ನಮ್ಮದು. ಆಮೇಲೆ ಉಳಿದ ದಿನಗಳಲ್ಲಿ ನಮಗೆ ದೈನಂದಿನ ಚಟುವಟಿಕೆಗಳು ಇರ್ತವೆ. ದೈನಂದಿನ ಚಟುವಟಿಕೆಗಳನ್ನ ನಮ್ಮ ಸ್ಥಳೀಯ ಊರಿನಲ್ಲಿ ನಾವು ನಡೆಸ್ತೀವಿ. ಅದನ್ನು ಕೂಡ ಅಲ್ಲಿರ್ತಕ್ಕಂಥ ಪ್ರಮುಖ ಸಾರ್ವಜನಿಕ ಸ್ಥಳಗಳು, ಆಮೇಲೆ ಆರೋಗ್ಯ ಕೇಂದ್ರಗಳನ್ನಾಗಲಿ ಅಥವಾ ಗ್ರಾಮ ಪಂಚಾಯತಿಗಳನ್ನಾಗಲಿ, ಆಮೇಲೆ ಬಸ್ ನಿಲ್ದಾಣಗಳನ್ನಾಗಲಿ, ಅಲ್ಲಿಯೂ ಕೂಡ ವಿದ್ಯಾರ್ಥಿಗಳನ್ನ ಒಯ್ದು ಸ್ವಚ್ಛತೆಯ ಒಂದು ಕಾರ್ಯವನ್ನು ಮಾಡ್ತೀವಿ. ಜೊತೆಗೆ ಮಕ್ಕಳಿಗೆ ಒಂದು ಸ್ವಚ್ಛತೆಯ ಬಗ್ಗೆ ತಿಳುವಳಿಕೆಯನ್ನು ಕೊಡೋದಾಗ್ಲಿ, ಅವರಿಂದ ಇನ್ನೊಬ್ಬರಿಗೆ ಸ್ವಚ್ಛತೆಯನ್ನು ತಿಳಿದುಕೊಡೋದಾಗ್ಲಿ, ಸ್ವಚ್ಛತೆ ಅನ್ನೋದು ಮನುಷ್ಯನ ಬಹಳ ಅವಶ್ಯಕವಾಗಿರ್ತಕ್ಕಂಥದ್ದು. ಸ್ವಚ್ಛತೆ ಜೀವಂತಿಕೆ ಲಕ್ಷಣ ಅಂತ ಹೇಳ್ತಾರೆ. ಹಾಗಾಗಿ ಶುಚಿತ್ವದ ಬಗ್ಗೆ ಕಲ್ಪನೆಯನ್ನು ಕೊಡಿಸ್ಲಿಕ್ಕೆ ನಾವು ವಿದ್ಯಾರ್ಥಿಗಳಲ್ಲಿ ಪ್ರಯತ್ನವನ್ನು ಮಾಡ್ತೇವೆ.
ಧನ್ಯವಾದಗಳು ಸರ್. ಇಲ್ಲಿವರೆಗೆ ನಮಗೆ NSS ಘಟಕ ಮತ್ತು ಶಿಬಿರಾರ್ಥಿಗಳ ಬಗ್ಗೆ ಮತ್ತು ನಿಮ್ಮ ಬಲಭೀಮ ದೇವಸ್ಥಾನ ಮತ್ತು ಗ್ರಾಮಸ್ಥರ ಎಲ್ಲರ ಸಹಯೋಗದೊಂದಿಗೆ ಸಂಪೂರ್ಣವಾಗಿ ನೀವು ಮಾಹಿತಿಯನ್ನು ನಮಗೆ ಕೊಟ್ರಿ. ಇದು ನಮ್ಮ Mallikarjun Sadashiv travel channel MSTC channel ವತಿಯಿಂದ ನಿಮಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಹೇಳ್ತೀನಿ ಸರ್.
ಧನ್ಯವಾದಗಳು. ನಮ್ಮ ಈ ಕಾರ್ಯವನ್ನ ಗಮನಿಸಿ ನೀವು ಏನು ನಮಗೆ ಇದು ಸಹಕಾರ ಮಾಡಿದರೆ ಇದ್ರ ಮುಖಾಂತರವಾಗಿ ನಮಗೆ ಹೆಚ್ಚಿನ ಕಾರ್ಯವನ್ನು ಮಾಡಲಿಕ್ಕೆ ಇದು ಸ್ಫೂರ್ತಿಯನ್ನು ಕೊಡ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಈ ಚಾನೆಲ್ನು ಕೂಡ ಬಹಳಷ್ಟು ಒಂದು ಜನಪ್ರಿಯತೆಯನ್ನು ಪಡ್ಕೊಳ್ಳಿ, ಭವಿಷ್ಯತ್ತಿನಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಸಂಸ್ಥೆಯಾಗಿ ಇದು ಬೆಳೀಲಿ ಅಂತ ಹಾರೈಸ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ.
ನಮಸ್ಕಾರ ಸರ್. ನಮಸ್ಕಾರ.
NSS ಶಿಬಿರಾರ್ಥಿಗಳಾದ ಶ್ರೀ ನವೀನ್ ಕೋಳಿಯವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಒಂದೆರಡು ಮಾತು ಮಾತಾಡ್ತೀನಿ. ಸರ್, ಹೇಳಿ ಸರ್.
ಸರ್, ನಮಗೆ NSS ಮಾಡಿ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಮ್ಮಲ್ಲಿ ಮನೇಲಿದ್ದಾಗ ಸರ್ ನಾವು ಒಂದು ಕೆಲಸನೂ ಮಾಡ್ತಿರ್ಲಿಲ್ಲ. ಈಗ ನಮ್ಮ ಸಹೋದರರೊಂದಿಗೆ, ನಮ್ಮ ನೆಚ್ಚಿನ ಗುರುಗಳಾದ ಮಕಂದ ಸರ್ ಅವರು ಇಲ್ಲಿ ನಮ್ಮ NSS ಸಹೋದರ ಸಹೋದರಿಯರೊಂದಿಗೆ ನಮ್ಮ ಎಲ್ಲ ಕಾರ್ಯಗಳನ್ನು ಮಾಡಿ ತುಂಬ ಖುಷಿ ಆಗ್ತಾ ಇದೆ. ಒಟ್ಟಿನಲ್ಲಿ ಹೇಳ್ಬೇಕಾದ್ರೆ ಸರ್, ಇಲ್ಲಿ ನಮ್ಮ ಸ್ವಚ್ಛತೆ, ನಮ್ಮ ಕಾರ್ಯನೇ ಸ್ವಚ್ಛತೆ ಮಾಡೋದು. ನಮ್ಮ ಸರ್ ತುಂಬ ಅಭ್ಯಾಸಗಳನ್ನು ತಿಳಿಸಿಕೊಡ್ತಾರೆ. ಹಾಗೆ ಬೆಳಗ್ಗೆ 4 ಗಂಟೆಗೆ ಎಬ್ಬಿಸಿ ಧ್ಯಾನ, ರನ್ನಿಂಗ್, ವ್ಯಾಯಾಮಗಳನ್ನು ಕೊಡಿಸಿ ಬೆಳಗ್ಗೆ 7 ಗಂಟೆಗೆ ಧ್ವಜಾರೋಹಣ ಮಾಡಿಸ್ತಾರೆ. ಹಾಗಾದ್ರೆ ಒಳ್ಳೆಯ ಒಳ್ಳೆಯ ರೀತಿಯ ಉಪಹಾರ ಅಂತ ಮನರಂಜನೆಗಳನ್ನು ಮಾಡಿಸ್ತಾರೆ. ನಮ್ಮ ಸಲುವಾಗಿ ಮಾಡಲ್ರಿ ಸರ್ ನಾವು ದಗದಿಲಿ. ಜನಸೇವೆ ಅಂದ್ರೆ ನಮ್ಮ ಸೇವೆನೇ ಮಾಡ್ಬೇಕ್ರಿ. ನಮ್ಮ ಸೇವೆ ನೋಡಿ ಜನನೇ ಹೇಳ್ಬೇಕ್ರಿ.
ಕರೆಕ್ಟ್ ಕರೆಕ್ಟ್
ಅದರದಿಂದ ನಾವು ದಗದ ಮಾಡ್ತೀವ್ರಿ. ಒಟ್ಟಲ್ಲಿ ಇಲ್ಲಿ ಬಂದು ನಾವು ಮಾಡಿರ್ತಕ್ಕಂಥ ಕಾರ್ಯ ನಾವು ಮುಂದೆ ಅದೇ ಬದಲಾಯಿಸದೆ ಅದೇ ಮಾಡ್ಕೊತ ಹೋಗ್ಬೇಕ್ರಿ. ಇದು ಒಟ್ಟಿನಲ್ಲಿ ನಿಮ್ಗೆ ಹೇಳ್ಬೇಕಾದ್ರೆ NSS ಮಾಡಿ ನಮ್ಗೆಲ್ಲರಿಗೂ ತುಂಬ ಖುಷಿ ಆಗ್ತಾ ಇದೆ ಸರ್. ಹಾಗೆ ನಮ್ಮ ಇಲ್ಲಿಗೆ ಬಂದು ನಮ್ಮತನ ಏನು, ನಮ್ಮ ಕಾರ್ಯಗಳನ್ನ ನಾವೇ ಮಾಡ್ಕೋಬೇಕು ಅಂತ ಅನ್ನೋದು ನಮಗೆ ತುಂಬ ಅಭ್ಯಾಸವಾಗ್ತಿದೆ ಸರ್.
ಹೌದು. ಮತ್ತು ಇನ್ನೊಂದು, ನಿಮ್ಮ ಒಂದು ಶೈಕ್ಷಣಿಕ ಚಟುವಟಿಕೆ ಜೊತೆ ಈ ಥರ NSS ಆಗಲಿ, NCC ಆಗಲಿ, ಈ ಥರ ಬೇರೆ ಬೇರೆ ಸೇವಾ ಕಾರ್ಯಗಳು ಕಾಲೇಜಲ್ಲಿ ಇರ್ತವೆ. ಇದರಿಂದ ನಮ್ಮ ವ್ಯಕ್ತಿತ್ವ ವಿಕಾಸನಕ್ಕೆ ಒಂದು ಒಳ್ಳೆಯ ಒಂದು ಹಾದಿ ಆಗ್ತಂತ ನಾನು ತಿಳ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಮಾತಾಡ್ರಿ.
ಹೌದು ಸರ್, ಹೌದು ಸರ್, ಆಗ್ತಾ ಇದೆ. ಯಾಕಂದ್ರೆ ಸರ್ ನೋಡಿ, ಈಗ ವ್ಯಕ್ತಿತ್ವ ವಿಕಾಸನ ಬೆಳವಣಿಗೆ ಆಗ್ತಿರೋದು ಅಂದ್ರೆ ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡದಿರಂದ್ರೆ ಹಾಗಾದ್ರೆ ಬೇರೆಯವ್ರಿಗೋಸ್ಕರ ಮಾಡೋದಿಲ್ಲ, ನಮ್ಮ ಸಂತೋಷಕ್ಕಾಗಿ ನಮ್ಮ ಮನಸ್ಫೂರ್ತಿಯಿಂದ ಮಾಡ್ತೀವಿ ಸರ್ ನಾವು ದಗದ ಕೆಲಸ. ನಮ್ಮ ಮನಸ್ಫೂರ್ತಿಯಿಂದ ನಾವು ಎಲ್ಲ ಕೆಲಸ ಬೆಳಗ್ಗೆ ಫಸ್ಟ್ ಡೇ ಬಂದು ಮೊದಲಿಗೆ ದೇವಸ್ಥಾನಗಳನ್ನೆಲ್ಲ ಸ್ವಚ್ಛ ಮಾಡಿ, ಅನಂತರ ಒಂದೊಂದು ಕಾರ್ಯಗಳನ್ನು, ಒಂದೊಂದು ಚಟುವಟಿಕೆಗಳನ್ನು ದಿನಾಲು ಒಂದೊಂದು ರೀತಿ ಬೇರೆ ಬೇರೆಯಾಗಿ ಮನೋರಂಜನೆಗಳನ್ನು ಆಡಿಸ್ತಾ ಇದ್ದಾರೆ ನಮ್ಮ ಸರು. ಅವರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ ಸರ್. ನಮ್ಮ ನೆಚ್ಚಿನ ಗುರುಗಳಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ SSPU college ಪ್ರಾಚಾರ್ಯರಾಗಿರ್ತಕ್ಕಂಥ MF Katageri ಸರ್ಗಳಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ನಮಗೆ NSS ಮಾಡಿರ್ತಿ ಇಲ್ಲಿ ತಂದು ನಮ್ಮನ್ನು ತುಂಬ ಜೋಪಾನವಾಗಿ ಸುರಕ್ಷತೆಯಿಂದ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಸರ್. ಅದರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಧನ್ಯವಾದಗಳು ಸರ್, ನಿಮ್ಮ ಜೊತೆ ಮಾತಾಡೋದು ನಮಗೂ ಖುಷಿ ಆಗ್ತದೆ. ಧನ್ಯವಾದಗಳು.
ಧನ್ಯವಾದಗಳು ಸರ್.
NSS ಶಿಬಿರದ ವಿದ್ಯಾರ್ಥಿನಿಯಾದ ಕುಮಾರಿ ವಿಜಯಲಕ್ಷ್ಮಿ ಕುಂಬಾರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು NSS ಘಟಕದ ಪರವಾಗಿ ನಮ್ದು ಎರಡು ಮಾತು ಮಾತಾಡ್ತೀನಿ, ಹೇಳ್ರಿ.
ನಾವು 7 ದಿವಸ ಆಯಿತು ದೇವರ ನಿಂಬರಗಿ ದತ್ತು ಗ್ರಾಮವಾಗಿ ಪಡೆದುಕೊಂಡಿದ್ದೇವೆ. ಇಲ್ಲಿ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಮಾಡುತ್ತೇವೆ. ಅಂದರೆ ಕಸ ಕಡ್ಡಿಗಳಾಗಲಿ, ಹುಲ್ಲು ಕಿತ್ತೋದಾಗಲಿ ಎಲ್ಲ ಸ್ವಚ್ಛ ಮಾಡುತ್ತೇವೆ. ಹೀಗಾಗಿ ನಮಗೆ ಒಳ್ಳೆಯ ಅಭಿಪ್ರಾಯವಿದೆ. ಮತ್ತು ಗುಡಿಯ ದೇವಸ್ಥಾನದಲ್ಲಿ ಎಲ್ಲ ಸ್ವಚ್ಛ ಮಾಡಿದ್ದೇವೆ.
ಸರಿ, ಅಂದ್ರೆ ನಿಮ್ಮ ಎಲ್ಲ ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿನಿಯರು ಸೇರಿ ಇಲ್ಲಿ ಸೋದರ ಸೋದರಿಯರ ಬಾಂಧವ್ಯದ ಜೊತೆ ನೀವೆಲ್ಲ ಕೆಲಸ ಮಾಡ್ತೀರಿ.
ಒಳ್ಳೆಯ
ಇದ್ರಿಂದ ನಿಮ್ ಜೊತೆ ಬಹಳ ಖುಷಿ ಇದೆ ನಿಮ್ಗೆ.
ಹಾಂ, ಅಂದರೆ ಎಲ್ಲ ಸಹೋದರ ಸಹೋದರಿಯರು ಒಳ್ಳೆ ರೀತಿಯಾಗಿಯೇ ಕೆಲಸವನ್ನು ಮಾಡುತ್ತಾರೆ. ಅಷ್ಟೇ ಒಳ್ಳೆ ರೀತಿಯಾಗಿ ನಮ್ಮ ಜೊತೆ ಬಾಂಧವ್ಯವನ್ನು ಬೆಳೆಸುತ್ತಾರೆ. ಒಳ್ಳೆಯ ಸಂಬಂಧವಿದೆ.
ಅಂದ್ರೆ ಒಂದು ಕೂಡು ಕುಟುಂಬ ತರ ಇಲ್ಲೆಲ್ಲ ನೀವು ಕೆಲಸ ಮಾಡ್ತಿದ್ದೀರಿ.
ಹಾಂ, ಎಲ್ಲ ಕೂಡು ಕುಟುಂಬ ಥರನೇ ಕೆಲಸ ಮಾಡುತ್ತೇವೆ ನಾವಿಲ್ಲಿ.
ಹಾ ಹಾ
ಒಳ್ಳೆಯದಾಗಿದೆ.
ನೀವೇನಾದ್ರೂ ಮಾತಾಡ್ತೀರಿ?
ಒಳ್ಳೆಯ ರೀತಿಯ ಅನುಭವ ಸಿಕ್ಕೈತ್ರಿ. 7 ದಿನ ಆಯ್ತು ಬಂದೆವು.
ಹಾ ಹಾ ಹಾ
ಏನು ಕಣ್ಣಿಗೆ ಕಾಣಿಸ್ತದಲ್ಲ ಕಸ ಕಡ್ಡಿದೆಲ್ಲ ತಕ್ಕೊಂಡು ನಮಗೇನು ತಿಳಿತದ ಎಲ್ಲ ಕೆಲಸ ಮಾಡೀವ್ರಿ. ಆದಷ್ಟು ಸ್ವಚ್ಛಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡೇವು.
ಹಾ ಹಾ
ಎಷ್ಟು ಆಗ್ಯದ ಗೊತ್ತಿಲ್ರಿ, ನಮ್ಮ ಕೈಲಿ ಆದಷ್ಟು ಸ್ವಚ್ಛ ಮಾಡಿ.
ಇಲ್ಲ ಇಲ್ಲ, ಅಂದ್ರೆ ಮಾಡೋದು ಮುಖ್ಯ ಅಲ್ಲ, ಮಾಡೋ ಮನೋಭಾವನೆ ಮತ್ತೆ ಸೇವಾ ಮನೋಭಾವನೆ ಇದು NSS ಘಟಕದ ಒಂದು ಉದ್ದೇಶ.
ಉದ್ದೇಶ. ಗ್ರಾಮಗಳ ಸ್ವಚ್ಛತೆ NSS ನ ಮುಖ್ಯ ಉದ್ದೇಶ.
ಧನ್ಯವಾದಗಳು, ನಮಸ್ಕಾರ.